ಅಂದರೆ ರೇಣುಕೆ ಪ್ರೇಮಿಸುತ್ತಿರುವುದು ಭೂಮಂಡಲದ ಬಲಿಷ್ಠ ಚಕ್ರವರ್ತಿ ಕಾರ್ತವೀರ್ಯನನ್ನೇ. ಹಾಗಾದರೆ ನಮ್ಮ ಕತೆ ಮುಗಿದಂತೆ ಮಂತ್ರಿಗಳೇ. ನಮ್ಮ ಯೋಜನೆಗಳು ಯಾವುದೂ ಸಫಲವಾಗುವುದಿಲ್ಲ. ನಾವೇನು ಮಾಡುವಂತೆಯೂ ಇಲ್ಲ. ಒಂದೊಮ್ಮೆ ಅವರಿಗೆ ನಮ್ಮ ಬಗ್ಗೆ ತಿಳಿದರೆ ನಮ್ಮ ಕತೆ ಅಷ್ಟೇ.
ನಿನ್ನ ತೀರ್ಮಾನ ನನಗೆ ಬಹಳ ಮುಖ್ಯ ರೇಣುಕೆ. ಎಷ್ಟು ಬೇಗ ನೀನು ಯೋಚಿಸಿ ಒಂದು ತೀರ್ಮಾನಕ್ಕೆ ಬರುತ್ತೀಯೋ ನಿನಗೂ ಅಷ್ಟೇ ಒಳ್ಳೆಯದು. ಹಾಗೆಂದು ನಾನು ಹೆಚ್ಚು ಸಮಯ ಕಾಯಲಾರೆ. ನಿನ್ನ ತೀರ್ಮಾನವೇನೆಂದು ಹೇಳಿದ ನಂತರವೇ ನಾನು ಇಲ್ಲಿಂದ ಹೋಗುವುದು.
ನಿಮಗೇಕೆ ಅರ್ಥವಾಗುತ್ತಿಲ್ಲ? ನಾನು ವಯಸ್ಸಿನಲ್ಲಿ ನಿಮಗಿಂತ ಬಹಳ ಸಣ್ಣವಳು. ಹೀಗಿದ್ದ ಮೇಲೆ ನನಗೆ ನಿಮ್ಮ ಮೇಲೆ ಪ್ರೀತಿಯಾಗಲು ಹೇಗೆ ಸಾಧ್ಯ?
ಏಕೆ ಸಾಧ್ಯವಿಲ್ಲ ರೇಣುಕೆ? ನನಗೇನು ಕಡಿಮೆ ಇದೆ? ಒಳ್ಳೆಯ ರೂಪವಿದೆ, ತೋಳಿನಲ್ಲಿ ಬಲವಿದೆ, ಯೋಚಿಸುವ ಶಕ್ತಿ ಇದೆ, ಆಳುವುದಕ್ಕೆ ಇಡೀ ಭೂಮಂಡಲವೇ ಇದೆ. ನನಗಿಂತ ಯೋಗ್ಯನಾದವನು ಇಡೀ ಭೂಮಂಡಲದಲ್ಲೇ ನಿನಗೆ ಯಾರು ಸಿಗಲು ಸಾಧ್ಯ ರೇಣುಕೆ? ನನ್ನ ಯೋಗ್ಯತೆಗೆ ತಕ್ಕನಾದ ಹುಡುಗಿ ನೀನು. ನಿನ್ನನ್ನು ವರಿಸುವ ಯೋಗ್ಯತೆ ಇರುವುದು ನನಗೆ ಮಾತ್ರ.
ಛೇ, ಅವರೇನು ಮಾತನಾಡಿಕೊಳ್ಳುತ್ತಿದ್ದಾರೆ ಎನ್ನುವುದೇ ಕೇಳಿಸುತ್ತಿಲ್ಲವಲ್ಲ.
ಮಹಾರಾಣಿಯವರೇ, ಅಪ್ಪಿತಪ್ಪಿ ಅವರೇನಾದರೂ ನಮ್ಮನ್ನು ನೋಡಿದರೆ ತುಂಬಾ ಕಷ್ಟವಾಗುತ್ತದೆ. ಅದರಲ್ಲೂ ಈ ಕಾರ್ತವೀರಾಜನ ಹೇಗೆ ಏನು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು. ಅನಗತ್ಯವಾಗಿ ಅವನ ವೈರತ್ವವನ್ನು ನಾವು ಕಟ್ಟಿಕೊಳ್ಳುವುದು ಬೇಡ. ಬನ್ನಿ ಮಹಾರಾಣಿಯವರೇ, ಆದಷ್ಟು ಬೇಗ ನಾವು ಇಲ್ಲಿಂದ ಹೋಗುವುದೇ ಒಳ್ಳೆಯದು.
ಹೌದು ಮಂತ್ರಿಗಳೇ, ಇಲ್ಲಿ ನಮ್ಮ ಕಲ್ಪನೆಗೆ ಮೀರಿ ನಡೆಯುತ್ತಿದೆ. ನಾವಿಲ್ಲಿದ್ದರೆ ಅಪಾಯವೇ ಹೆಚ್ಚು. ನಡಿ ಹೋಗೋಣ.
ನೋಡಿ, ನನಗೆ ಇದೆಲ್ಲವನ್ನು ಯೋಚಿಸುವಷ್ಟು ಸಮಯವಿಲ್ಲ. ನನಗೆ ಕೆಲಸವಿದೆ, ನಾನು ಹೋಗಬೇಕು, ದಾರಿ ಬಿಡಿ.
ನಿನ್ನ ಕೆಲಸಕ್ಕೆ ನಾನು ಎಂದಿಗೂ ತೊಂದರೆ ಕೊಡುವುದಿಲ್ಲ ರೇಣುಕೆ. ಆದರೆ ನಿನ್ನಿಂದ ನನಗೆ ಉತ್ತರ ಬೇಕೇ ಬೇಕು. ಅದೇನು ಕೆಲಸವಿದೆಯೋ ಮುಗಿಸಿಕೊಂಡು ಬಾ. ನಿನಗಾಗಿ ನಾನು ಇಲ್ಲಿಯೇ ಕಾಯುತ್ತಿರುತ್ತೇನೆ.
Yellamma Shri Renuka Yellamma.